ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಮಿತಿಮೀರಿ ಪ್ರೀತಿಸುವೆ ಭಾಗ 1. ಮೃದು ಸ್ವಭಾವದ ಚಿನ್ಮಯಿಗೆ ಮುಂದಿನ ತಿಂಗಳಲ್ಲಿ ಮದುವೆ. ಕಳೆದೊಂದು ವರ್ಷದಿಂದ ಅವಳ ಹಿಂದೆ ಬಿದ್ದು ತನ್ನನ್ನೇ ಮದುವೆಯಾಗಬೇಕೆಂದು ಕಾಡಿಸುತ್ತಿದ್ದ ವ್ಯಕ್ತಿಯೊಬ್ಬ ಅವಳನ್ನು ಬ್ಲ್ಯಾಕ್ ಮೇಲ್ ಮಾಡುತ್ತಾನೆ. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ವ್ಯಕ್ತಿಗೆ ಸಹಾಯ ಮಾಡಲು ಹೋಗಿ ಚಿಕಿತ್ಸಾ ತಾನೇ ಪ್ರಾಣಾಪಾಯಕ್ಕೆ ಸಿಲುಕುತ್ತಾಳಾ? ಅದಾಗಲೇ ಕತ್ತಲು ಆವರಿಸಿದೆ. ಈಗಾಗಲೇ ರೂಮ್ಗೆ ಹೋಗಲು ತಡವಾಗಿದೆ. ಇನ್ನು ಯಾವುದೇ ಕ್ಷಣದಲ್ಲಾದರೂ ತನ್ನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಬಹುದು. ಕಾಲ್ ಮಾಡುತ್ತಿರುವುದು ಯಾರೆಂದು ಕೇಳುವುದೇ ಬೇಡ. ಹೌದು, ಅವಳು ತನ್ನ ಒಡಹುಟ್ಟಿದವಳು ಎನ್ನುವುದಕ್ಕಿಂತ ತನ್ನ ಎರಡನೆಯ ಅಮ್ಮ ಎಂದು ಹೇಳುವುದೇ ಸೂಕ್ತ ಎನಿಸಿತು ಚಿಕಿತ್ಸಾಗೆ. ಅಕ್ಕಂಗೆ ಅದೆಷ್ಟು ಪ್ರೀತಿ ನನ್ಮೇಲೆ. ಇನ್ನು ಒಂದೇ ತಿಂಗಳು ತಾವಿಬ್ಬರೂ ಒಟ್ಟಿಗಿರಲು ಸಾಧ್ಯ. ಆಮೇಲೆ ಅವಳಿಗೆ ಮದುವೆಯಾಗುತ್ತದೆ. ಈಗ ತನ್ನ ಗೆಳತಿ, ಹಿತೈಷಿ, ಸಹೋದರಿ, ಒಡಹುಟ್ಟಿದವಳು, ಸಲಹೆಗಾರ್ತಿ, ವೆಲ್ವಿಷರ್ ಎಲ್ಲವೂ ಅವಳೇ. ಆದರೆ ಮುಂದೆ? ಮದುವೆಯಾಗಿ ಅವಳು ಗಂಡನ ಮನೆ ಸೇರುತ್ತಾಳೆ. ಆ ಬಳಿಕ ತಮಗಿಬ್ಬರಿಗೂ ಈಗಿನಂತೆ ಮುಕ್ತವಾಗಿ ಮಾತಾಡಲು, ಹರಟೆ ಹೊಡೆಯಲು, ಒಬ್ಬರನ್ನೊಬ್ಬರು ಕಾಲೆಳೆದು ರೇಗಿಸಲು ಸಾಧ್ಯವೇ ಇಲ್ಲ. ಇಂದು ಬೆಳಗ್ಗೆ ಕಾಲೇಜ್ಗೆ ಹೊರಡುವಾಗಲೇ, ಇನ್ನು ಒಂದೇ ತಿಂಗಳಿರೋದು ನನ್ನ ಮದುವೆಗೆ. ಅಪ್ಪ ಅಮ್ಮ ಈಗ್ಲೇ ಕೆಲಸ ಬಿಟ್ಟು ಬಾ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ನಿನ್ಜೊತೆ ಇರುವ ಆಸೆಗೆ ಇನ್ನು 3 ವಾರ ಇಲ್ಲೇ ಇರ್ತೀನಿ, ಕೆಲಸ ಮುಂದುವರಿಸ್ತೀನಿ ಅಂತ ಹೈಕಮಾಂಡಿಂದ ಪರ್ಮಿಷನ್ ತಗೊಂಡಿದ್ದೀನಿ. ಪ್ಲೀಸ್ ಇವತ್ತಾದ್ರೂ ಮನೇಗೆ ಬೇಗ ಬಾ. ನಂಗೆ ನಿನ್ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದಿದೆ. ಪ್ಲೀಸ್ ಕಣೆ, ಅದು ನನ್ನ ಜೀವನದ ನಿರ್ಧಾರ ಎಂದು ತನ್ನ ಬಳಿ ಹೇಳುವಾಗ ಅವಳ ಕಣ್ಣಂಚು ತುಸು ಒದ್ದೆಯಾದಂತೆನಿಸಿತ್ತು ಚಿಕಿತ್ಸಾಗೆ. ಹೌದು, ತಾನವಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೆ. ಇತ್ತೀಚೆಗೆ ಅಕ್ಕ ಅವಳಾಗೇ ಇಲ್ಲ. ಏನೋ ಚಿಂತೆ, ಏನೋ ವೇದನೆ ಹೃದಯದಲ್ಲಿ ಮಡುಗಟ್ಟಿದೆ ಎನಿಸುತ್ತಿದೆ. ಇವತ್ತು ಅಕ್ಕನಿಗಾಗಿ ಬೇಗ ಬರಬೇಕೆಂದುಕೊಂಡಿದ್ದಳು. ಆದರೆ ಹೋಟೆಲ್ನ ಮ್ಯಾನೇಜರ್ ಹೇಳಿದ ಕೆಲಸ ಮಾಡದಿದ್ದರೆ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದರೆ ಇನ್ನೊಂದು ಕಡೆ ಕೆಲಸ ಹುಡುಕುವುದು ಅಷ್ಟು ಸುಲಭವಾಗಿರಲಿಲ್ಲ ಚಿಕಿತ್ಸಾಗೆ. ಮತ್ತೆ ತನ್ನ ಕೈಯಲ್ಲಿದ್ದ ಪುಟ್ಟ ಗಡಿಯಾರವನ್ನು ನೋಡಿಕೊಂಡಾಗ ಗಂಟೆ 8:30 ತೋರಿಸುತ್ತಿತ್ತು. ಖಂಡಿತ ಇಂದವಳು ತನ್ನ ಮೇಲೆ ಮುನಿಸಿಕೊಳ್ಳುತ್ತಾಳೆ. ಅವಳು ಮುನಿಸಿನಿಂದ ಕಿವಿ ಹಿಂಡಿಯೋ ತಲೆಗೆ ಮೊಟಕಿಯೋ ಸಿಟ್ಟು ತೀರಿಸಿಕೊಂಡರೆ ಪರವಾಗಿಲ್ಲ. ಆದರೆ ಅವಳ ಕಣ್ಣಂಚು ಒದ್ದೆಯಾದರೆ ಮಾತ್ರ ತಂಗಿಯ ಹೃದಯ ವಿಲವಿಲನೆ ಒದ್ದಾಡುತ್ತದೆ. ಅಕ್ಕ ತಂಗಿಯರ ನಡುವೆ ಅಪರಿಮಿತವಾದ ಪ್ರೀತಿಯಿತ್ತು. ಎಂತಹ ಕಷ್ಟ ಬಂದರೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡುತ್ತಿರಲಿಲ್ಲ. ಚಿಕಿತ್ಸಾ ಸ್ಕೂಟರ್ ಓಡಿಸುತ್ತಾ ಯೋಚಿಸುತ್ತಿದ್ದಾಳೆ, ತಾನಾದರೂ ಏನು ಮಾಡಲಿ? ಈ ಸಿಲಿಕಾನ್ ಸಿಟಿಯಲ್ಲಿದ್ದು ವಿದ್ಯಾಭ್ಯಾಸ ಮುಂದುವರಿಸಬೇಕಾದರೆ ಅವಳು ಪಾರ್ಟ್ ಟೈಮ್ ಜಾಬ್ ಮಾಡಲೇಬೇಕಾಗಿತ್ತು. ಅದಕ್ಕಾಗಿ ಅವಳು ಆರಿಸಿಕೊಂಡ ವೃತ್ತಿ ಇದು. ಕಾಲೇಜು ಬಿಟ್ಟು ಬಂದ ಬಳಿಕ ಒಂದು ಹೋಟೆಲ್ನಿಂದ ಫುಡ್ ಡೆಲಿವರಿ ಕೆಲಸ ಮಾಡುತ್ತಿದ್ದಳು. ಈಗಲೂ ಹುಡುಗಿ ಅದೇ ಕೆಲಸಕ್ಕಾಗಿ ಹೊರಟಿದ್ದಾಳೆ.
ಯೋಚಿಸುತ್ತಾ ಗಾಡಿ ಓಡಿಸುತ್ತಿದ್ದವಳ ಯೋಚನೆಗೆ ಭಂಗ ತಂದಿದ್ದೇ ರೆಡ್ ಸಿಗ್ನಲ್. ಸಿಗ್ನಲ್ ಬಿದ್ದಾಗ ಸ್ಕೂಟರ್ನ ಬ್ರೇಕ್ ಒತ್ತಿದ ಚಿಕಿತ್ಸಾಗೆ ಎಷ್ಟೇ ಧಾವಂತವಿದ್ದರೂ ಅವಳು ಟ್ರಾಫಿಕ್ ರೂಲ್ಸನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾಳೆ. ಸಿಲಿಕಾನ್ ಸಿಟಿಯ ತುಂಬ ಬೀದಿ ದೀಪಗಳು ಉರಿಯುತ್ತಿವೆ. ರಸ್ತೆಯಲ್ಲಿ ವಾಹನಗಳು ತುಂಬಿಹೋಗಿವೆ. ಕೆಲಸದಿಂದ ವಾಪಸಾಗುತ್ತಿರುವ ಜನರಿಗೆ ಮನೆ ಸೇರುವ ಧಾವಂತ. ಎಲ್ಲರೂ ಅವಸರದಲ್ಲಿದ್ದಾರೆ. ಅವಳಿಗೀಗ ಊರಲ್ಲಿರುವ ತನ್ನ ತಂದೆ ತಾಯಿಯ ಜ್ಞಾಪಕ ಬಂತು. ಪಾಪ, ಮದುವೆಯ ತಯಾರಿಗೆ ತಮ್ಮಿಬ್ಬರಿಂದಲೂ ಸಹಾಯ ಮಾಡಲಾಗುತ್ತಿಲ್ಲ. ದುಡ್ಡು ಹೊಂದಿಸಲು ಅದೆಷ್ಟು ಕಷ್ಟಪಡುತ್ತಿದ್ದಾರೋ. ಹೆತ್ತವರೆಂದರೆ ಹಾಗೇ ಅಲ್ಲವೇ? ತಾವು ಒಂದು ಹೊತ್ತು ಉಂಡರೂ ಮಕ್ಕಳು ಮೂರು ಹೊತ್ತು ಹೊಟ್ಟೆತುಂಬ ಮೃಷ್ಟಾನ್ನ ಭೋಜನ ಮಾಡಲಿ ಎಂದು ಬಯಸುವವರಲ್ಲವೇ ಆ ಹಿರಿಯ ಜೀವಗಳು. ಹಿಂದಿನಿಂದ ಕರ್ಕಶವಾಗಿ ಕೇಳಿಬಂದ ಹಾರ್ನ್ ಶಬ್ದ ಅವಳನ್ನು ಇಹಲೋಕಕ್ಕೆ ಕರೆದಿತ್ತು. ಹಸಿರು ದೀಪ ಉರಿದಾಗ ಕೂಡಲೇ ತನ್ನ ಗಾಡಿಯನ್ನು ಮುಂದೆ ಚಲಾಯಿಸಿದ್ದಳು ಚಿಕಿತ್ಸಾ. ಮತ್ತೈದು ನಿಮಿಷದಲ್ಲಿ ತನ್ನ ಫೋನ್ ತೋರಿಸಿದ್ದ ಲೊಕೇಶನ್ಗೆ ಬಂದಿದ್ದಳು ಚಿಕಿತ್ಸಾ. ತನ್ನ ಕರ್ತವ್ಯವನ್ನು ನಿಭಾಯಿಸಬೇಕಾಗಿತ್ತು. ಕಸ್ಟಮರ್ಗೆ ಫುಡ್ ಡೆಲಿವರಿ ಮಾಡಬೇಕಿತ್ತು. ತನ್ನೆದುರು ಆಕಾಶದೆತ್ತರಕ್ಕೆ ನಿಂತ ಅಪಾರ್ಟ್ಮೆಂಟನ್ನು ಕಂಡು ಅಡ್ರೆಸ್ ಸರಿಯಾಗಿದೆಯಾ ಎಂದು ಖಾತ್ರಿಪಡಿಸಿಕೊಂಡವಳು ನಿಟ್ಟುಸಿರು ಬಿಟ್ಟಳು. ಸದ್ಯ ಸರಿಯಾದ ಜಾಗಕ್ಕೆ ಬಂದಿದೀನಿ ಎಂದವಳು ಕಸ್ಟಮರ್ಗೆ ಒಮ್ಮೆ ಕರೆ ಮಾಡಿ ಅವರಿರುವ ಫ್ಲಾಟ್ ನಂಬರನ್ನು ಖಾತ್ರಿಪಡಿಸಿಕೊಂಡು ಲಿಫ್ಟ್ ಸೇರಿದಳು. ಅವಳಿಗೀಗ ತುಂಬಾ ಆಯಾಸವಾಗಿತ್ತು. ಎಷ್ಟೇ ಆಯಾಸವಾದರೂ ಕಸ್ಟಮರ್ ಮುಂದೆ ಅದನ್ನು ತೋರಿಸುವಂತಿಲ್ಲ. ಅಂದದ ನಗುವಿನೊಂದಿಗೆ ಆಹಾರವನ್ನು ತಲುಪಿಸಬೇಕಾದವರಿಗೆ ತಲುಪಿಸಿ ಮತ್ತೆ ಸ್ಕೂಟರ್ ಏರಿದಳು. ಅಷ್ಟರಲ್ಲೇ ಸದ್ದಾಗಿತ್ತು. ಅದು ಅವಳ ಸೆಲ್ ಫೋನ್ನದು. ಫೋನಿನ ಪರದೆಯ ಮೇಲೆ ಚಿನ್ನು ಎಂದು ಕಾಣುತ್ತಲೇ ಅವಳ ತುಟಿಯಂಚಿನಲ್ಲಿ ಪುಟ್ಟ ಕಿರುನಗುವೊಂದು ಹಾದು ಹೋಯಿತು. ಹೌದು, ಅವಳ ಅಕ್ಕ ಕಾಲ್ ಮಾಡುತ್ತಿದ್ದಾಳೆ. ಸಾರಿ ಅಕ್ಕ, ಹೇಳು ಅಕ್ಕ. ಅವಳು ಕರೆ ಸ್ವೀಕರಿಸಿ ಮಾತಾಡುತ್ತಿದ್ದಂತೆಯೇ ಅತ್ತಿಂದ ನಾನ್ ಸ್ಟಾಪ್ ಬೈಗುಳಗಳು ನುಗ್ಗಿ ಬಂದಿದ್ದವು. ಎಲ್ಲಿದ್ದೀಯೇ ನೀನು? ಇಷ್ಟು ಹೊತ್ತಾದ್ರೂ ಬಂದಿಲ್ಲ. ಗೋರ್ಕಲ್ಲ ಮೇಲೆ ಮಳೆ ಸುರಿಯೋದು, ನಿನ್ಹತ್ರ ಹೇಳೋದು ಎರಡೂ ಒಂದೇ. ಸಮಯ ಎಷ್ಟಾಗಿದೆ ಗೊತ್ತಾ ನಿಂಗೆ? ಇವತ್ತು 8 ಗಂಟೆ ಒಳಗೆ ರೂಮ್ ಒಳಗೆ ಬಂದ್ರೆ ಮಾತ್ರ ನಿನ್ನ ಒಳಗೆ ಸೇರಿಸ್ಕೊಳ್ಳೋದು. ಇಲ್ಲಾಂದ್ರೆ ರಾತ್ರಿ ಪೂರ್ತಿ ಹೊರಗೆ ಇರ್ಬೇಕು ಅಂತ ಹೇಳಿದ್ದೆ ತಾನೇ? ಇವತ್ತು ಹೊರಗೆ ಜಾಗರಣೆ ಮಾಡಿಸ್ತೀನಿ. ಸಿಟ್ಟಿನಿಂದ ತಂಗಿಯನ್ನು ಬೈಯುತ್ತಿದ್ದಳು ಚಿನ್ಮಯಿ. ಅಯ್ಯೋ ಅಯ್ಯೋ ಬೇಡ್ವೇ, ನಾಳೆ ನಾನೇ ಕೇಸ್ ಪ್ರೆಸೆಂಟೇಷನ್ ಮಾಡ್ಬೇಕು. ಇಲ್ಲಾಂದ್ರೆ ಆ ಜನರಲ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ನವರು ನಾಳೆನೇ ನನ್ನ ತಿಥಿ ಮಾಡ್ಬಿಡ್ತಾರೆ ಕಣೆ. ಈ ಬಡಪಾಯಿ ತಂಗಿ ಮೇಲೆ ಸ್ವಲ್ಪ ಆದರೂ ಕರುಣೆ ತೋರಿಸು ದಯಾಮಯಿ, ಪ್ಲೀಸ್ ಕಣೆ. ಇವತ್ತೇ ಕೊನೆ, ಇನ್ನೆಂದೂ ಇಂತಹ ತಪ್ಪು ಮಾಡಲ್ಲ. ನೀನು ಟೆನ್ಷನ್ ಆಗ್ಬೇಡ ಅಂತ ನಾನು ಗಾಡಿ ನಿಲ್ಲಿಸಿ ನಿನ್ನ ಕಾಲ್ ರಿಸೀವ್ ಮಾಡಿದ್ರೆ ಬೈತೀಯಲ್ಲೇ ಭಗಿನಿ. ಶಾಂತಳಾಗು ಶಾಂತಳಾಗು, ಅಷ್ಟು ಕೋಪ ನಿನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಕ್ಕನ ಹಿತೈಷಿಯಂತೆ ಹೇಳಿದಳು ತಂಗಿ. ಮಾಡೋದೆಲ್ಲ ಮಾಡ್ಬಿಟ್ಟು ಇದಕ್ಕೇನೂ ಕಡಿಮೆಯಿಲ್ಲ. ಮೊದ್ಲು ರೂಮ್ಗೆ ಬಾ, ಆಮೇಲೆ ಇದೆ ನಿಂಗೆ. ಈಗ ಎಲ್ಲಿ ಯಾರನ್ನ ಉದ್ಧಾರ ಮಾಡೋಕೆ ಅಂತ ಹೊರಟಿದ್ದೀಯಾ ಹೇಳು? ಪ್ರತಿದಿನ ನಾನೇ ನಿಂಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಎಚ್ಚರಿಸ್ಬೇಕಾ? ಇನ್ನೂ ಎಷ್ಟು ಹೊತ್ತಾಗುತ್ತೆ ನಿನ್ನ ಕೆಲಸ ಮುಗಿಯೋಕೆ? ಯಾರಿಗಾದರೂ ಸಹಾಯ ಮಾಡೋಕೆ ಹೊರಟ್ರೆ ನಿಂಗೆ ಹೊತ್ತು ಗೊತ್ತು ಒಂದೂ ಇಲ್ಲ. ಅದಕ್ಕೆ ಅಲ್ವಾ ಅಪ್ಪ ನಿಂಗೆ ವಿಶ್ವಕುಟುಂಬಿ ಅಂತ ಹೆಸರು ಇಟ್ಟಿರೋದು. ಪರೋಪಕಾರಾರ್ಥಮಿದಂ ಶರೀರಂ ಅನ್ನೋದನ್ನ ಅಕ್ಷರಶಃ ಪಾಲಿಸೋದು ಅಂದ್ರೆ ಅದು ನೀನೇ ಅನ್ಸುತ್ತೆ. ನಿನ್ನ ಕೆಲಸ ಮುಗೀತೋ ಅಥವಾ ಊರು ಉದ್ಧಾರ ಮಾಡುವ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀಯಾ? ಅವಳ ಗದರುವಿಕೆಯ ಹಿಂದೆ ಅಡಗಿರುವುದು ತನ್ನ ಮೇಲಿನ ಕಾಳಜಿ ಎಂಬುದನ್ನು ಬೇಗನೆ ಗ್ರಹಿಸಿಕೊಂಡು ಬಿಡುತ್ತಾಳೆ ಚಿಕಿತ್ಸಾ. ಇನ್ನು 10 ನಿಮಿಷ ಕಣೇ, ಬಂದ್ಬಿಡ್ತೀನಿ. ಆ ಮ್ಯಾನೇಜರ್ಗೆ ಟೈಮ್ ಸೆನ್ಸ್ ಅನ್ನೋದು ಇದ್ರೆ ಅಲ್ವಾ? ರಾತ್ರಿ 8 ಗಂಟೆ ತನಕ ಕೆಲಸ ಮಾಡಿದ್ರೆ ಸಾಕು ಅಂತ ಅಂದವನು 8:30 ಗಂಟೆ ತನಕ ನನ್ಹತ್ರ ದುಡಿಸ್ತಾನೆ. ಎಷ್ಟು ಕೇಳಿಕೊಂಡ್ರೂ ಬಿಡಲಿಲ್ಲ. ಕೊನೆಯ ಆರ್ಡರ್ ಅಂತ ಕಳುಹಿಸಿಬಿಟ್ಟ. ಈಗ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೀನಿ ಎಂದು ಹೇಳಿದಳು. ಅವಳ ತಂದೆ ತಾಯಿ ಹಳ್ಳಿಯಲ್ಲಿದ್ದರು. ರೈತ ಕುಟುಂಬದಲ್ಲಿ ಜನಿಸಿದ ಅವರಿಗೆ ವರಮಾನ ತುಂಬ ಕಡಿಮೆಯಿತ್ತು. ಜಗದೀಶ್ ಮತ್ತು ಜಮುನಾ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ದೊಡ್ಡವಳು ಚಿನ್ಮಯಿ, ಚಿಕ್ಕವಳು ಚಿಕಿತ್ಸಾ. ಚಿನ್ಮಯಿ ತನ್ನ ವಿದ್ಯಾಭ್ಯಾಸ ಮುಗಿಸಿಕೊಂಡು ಬೆಂಗಳೂರಿನಲ್ಲಿ ಕೆಲಸಕ್ಕೆ ಸೇರಿ ದುಡಿದು ಸಂಪಾದನೆ ಮಾಡುತ್ತಿದ್ದಳು. ಊರಲ್ಲಿ ತಂದೆಗೆ ಹೆಚ್ಚಿನ ಆದಾಯ ಇಲ್ಲದ್ದರಿಂದ ತಂದೆ ತಾಯಿಗೆ ದುಡ್ಡು ಕಳಿಸಬೇಕಾಗಿತ್ತು. ಅವಳ ಒಬ್ಬಳ ಸಂಪಾದನೆ ಇಬ್ಬರ ಜೀವನಕ್ಕೆ ಸಾಕಾಗುತ್ತಿರಲಿಲ್ಲ. ಈ ವರ್ಷವೇ ಚಿನ್ಮಯಿಗೆ ಮದುವೆ ಆಗುವುದರಲ್ಲಿತ್ತು. ತನ್ನ ಹೆತ್ತವರಿಗೆ ತನ್ನ ವಿದ್ಯಾಭ್ಯಾಸ ಭಾರವಾಗಬಾರದು ಎಂದುಕೊಂಡು ಓದಿನ ಜೊತೆಗೇ ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ತನ್ನ ಖರ್ಚನ್ನು ತಾನೇ ನಿಭಾಯಿಸಿಕೊಳ್ಳುತ್ತಿದ್ದಳು ಚಿಕಿತ್ಸಾ. ಸರಿ ಸರಿ, ಬೇಗ ಬಂದ್ಬಿಡು. ನಾಳೆ ಕಾಲೇಜ್ಗೆ ಹೋಗ್ಬೇಕಾಗಿದೆ ಅಂತ ನೆನಪಿದೆ ತಾನೆ? ತಂಗಿಗೆ ನೆನಪಿಸಿದಳು ಚಿನ್ಮಯಿ. ಆಯ್ತಮ್ಮ, ಬರ್ತೀನಿ ಎಂದು ಕರೆ ತುಂಡರಿಸುತ್ತಲೇ ತನ್ನ ಗಾಡಿ ಸ್ಟಾರ್ಟ್ ಮಾಡಿದಳು. ಅವಳು ಮೇನ್ ರೋಡ್ನಿಂದ ಸೈಡ್ ರೋಡ್ಗೆ ಬಂದಿದ್ದಳು. ಐಷಾರಾಮಿ ಕಾರ್ನಿಂದ ಇಳಿದು ಮುಂದಕ್ಕೆ ನಡೆದುಕೊಂಡು ಹೋಗುತ್ತಿದ್ದ ಒಬ್ಬ ವ್ಯಕ್ತಿಯ ಮೇಲೆ ಇನ್ನೊಬ್ಬ ಅಟ್ಯಾಕ್ ಮಾಡಿದ್ದ. ಎದೆಗೆ ಹಾಕಲು ಹೊರಟ ಚೂರಿ ತೋಳನ್ನು ಸೀಳಿತ್ತು. ಆ ಶ್ರೀಮಂತ ವ್ಯಕ್ತಿಯ ಕೊಲೆ ಮಾಡುವ ಉದ್ದೇಶದಿಂದಲೇ ಅಟ್ಯಾಕ್ ಮಾಡಲಾಗಿತ್ತು. ಸ್ವಲ್ಪದರಲ್ಲಿ ಗುರಿ ತಪ್ಪಿತ್ತು. ಏಟು ತಿಂದ ವ್ಯಕ್ತಿ ಬುಡ ಕಡಿದ ಬಾಳೆಯ ಗಿಡದಂತೆ ಅಲ್ಲೇ ಬಿದ್ದುಬಿಟ್ಟಿದ್ದ. ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದವನನ್ನು ಕಂಡ ತಕ್ಷಣವೇ ಅವಳಲ್ಲಿನ ಮಾನವೀಯತೆ ಅಲ್ಲಿಂದ ಹೋಗಗೊಡಲಿಲ್ಲ. ಕ್ಷಣ ಮಾತ್ರದಲ್ಲಿ ಹುಡುಗಿ ತನ್ನ ಗಾಡಿಯನ್ನು ಬದಿಗೆ ನಿಲ್ಲಿಸಿ ಆ ವ್ಯಕ್ತಿಯ ಫೋಟೋ ತೆಗೆದಿದ್ದಳು. ಆ ರೌಡಿಯ ಫೋಟೋ ಅವಳ ಫೋನಲ್ಲಿ ಅಚ್ಚಾಗಿತ್ತು. ಅದನ್ನು ಅಟ್ಯಾಕ್ ಮಾಡಿದ ವ್ಯಕ್ತಿ ಕೂಡ ನೋಡಿದ್ದ. ಯಾರೊಬ್ಬರೂ ಬಿದ್ದ ವ್ಯಕ್ತಿಯ ಸಮೀಪ ಬಂದಿಲ್ಲ. ಆದರೆ ಈ ಹುಡುಗಿಯೊಬ್ಬಳು ಮಾತ್ರ ಧೈರ್ಯದಿಂದ ತನ್ನ ಫೋಟೋ ತೆಗೆಯುತ್ತಿದ್ದಾಳೆ ಎಂದಾಗ ಮಾಧ್ಯಮದವರೇನಾದರೂ ಇರಬಹುದೇ ಎಂಬ ಸಂಶಯವಾಯಿತು ಅವನಿಗೆ. ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡರೆ? ಅವನು ಭಯಭೀತನಾಗಿ ಓಡಿಹೋಗಿದ್ದ. ಒಂದು ಕ್ಷಣ ಅವಳಿಗೆ ಜೀವವೇ ಬಾಯಿಗೆ ಬಂದಂತಾಗಿತ್ತು. ಅವಳ ಕಣ್ಣಮುಂದೆ ಕಂಡ ದೃಶ್ಯ ಒಂದು ಕ್ಷಣ ಅವಳನ್ನು ದಂಗುಬಡಿಸಿತ್ತು. ಜನ ಭಯಭೀತರಾಗಿ ದಿಕ್ಕಾಪಾಲಾಗಿ ಓಡುತ್ತಿದ್ದಾರೆ. ಕಳವಳದಿಂದ ಗಾಡಿ ಇಳಿದವಳು ಬಿದ್ದ ವ್ಯಕ್ತಿಯ ಬಳಿ ಓಡು ನಡಿಗೆಯಲ್ಲಿ ಬಂದಿದ್ದಳು. ಅವನು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ನೋಡಿದರೆ ಅವನ ಮುಖದತ್ತ ಬಾಗಿ ಪರೀಕ್ಷಿಸಿದಳು. ಉಸಿರಾಡುತ್ತಿದ್ದಾನೆ. ಜೀವವಿದೆ. ಕಣ್ಣು ತೆರೆದಿದೆ. ನೋವಿನಿಂದ ವಿಲವಿಲನೆ ಒದ್ದಾಡುತ್ತಿದ್ದಾನೆ. ರಕ್ತ ಸೋರಿಹೋಗುತ್ತಿದೆ. ಅವಳು ಮೆಡಿಕಲ್ ಕಾಲೇಜೊಂದರ ವಿದ್ಯಾರ್ಥಿನಿ. ಕೆಳಗೆ ಕೂತು ಅವನ ಪಲ್ಸ್ ಚೆಕ್ ಮಾಡಿದಾಗ ಅವನ ಪಲ್ಸ್ ನಿಧಾನವಾದಂತೆನಿಸಿ ಗಾಬರಿಗೊಂಡವಳ ಬಾಯಲ್ಲಿ ಹೊರಟಿದ್ದು "ಓಹ್ ಗಾಡ್'. ಬಾಗಿದವಳು ಮೇಲೆ ಏಳಹೊರಟಾಗ ಯಾರೋ ಹಿಡಿದು ಎಳೆದಂತಾಗಿ ಅವನೆದೆಯ ಮೇಲೆ ಮುಗ್ಗರಿಸಿ ಬಿದ್ದಳು. ಆತಂಕದಲ್ಲಿದ್ದಳಲ್ಲ, ಆ ನೋವಿನಿಂದ ಒದ್ದಾಡುವ ವ್ಯಕ್ತಿ ತನ್ನನ್ನು ಎಳೆಯಲು ಸಾಧ್ಯವಿಲ್ಲ. ಅವನ ಎರಡೂ ಕೈಗಳು ನೆಲದ ಮೇಲಿದ್ದವು. ಅವರ ಪಕ್ಕ ಬೇರಾರೂ ಇರಲಿಲ್ಲ. ಮಧ್ಯಾಹ್ನ ಊಟದ ಬಳಿಕ ಏನೂ ತಿಂದಿಲ್ಲ. ಹಸಿವಿನಿಂದಾಗಿ ತನಗೆ ಹಾಗನಿಸಿದ್ದು ಎಂದುಕೊಂಡವಳು ಅಲ್ಲಿಂದ ಎದ್ದಳು. ಅವಳ ಒಂದೆಳೆಯ ಪುಟ್ಟ ಚಿನ್ನದ ಸರ ಅವಳು ಬಾಗಿದಾಗ ಅವನ ಶರ್ಟಿನ ಬಟನ್ಗೆ ಸುತ್ತಿಕೊಂಡಿತ್ತು. ಅವಳು ಏಳಹೊರಟಾಗ ಜಗ್ಗಿದಂತಾದ್ದು ಆ ಕಾರಣಕ್ಕಾಗಿ. ಪಾಪ ಹುಡುಗಿ ತುಂಬಾ ಆತಂಕದಲ್ಲಿ ಇದ್ದಳಲ್ಲ, ಅವಳಿಗೆ ಅದರ ಅರಿವೇ ಆಗಿರಲಿಲ್ಲ. ಅವಳ ತಂದೆ ತೆಗೆದುಕೊಟ್ಟಿದ್ದ ಏಕೈಕ ಚಿನ್ನದ ಸರ ಅವನ ಶರ್ಟ್ನಲ್ಲಿ ಸಿಕ್ಕಿಹಾಕಿಕೊಂಡು ತನಗೆ ಸಹಾಯ ಮಾಡಿದವರು ಯಾರೆಂದು ಸಾಕ್ಷಿ ಹೇಳಲು ರೆಡಿಯಾಗಿತ್ತು. ಆದರೆ ಹುಡುಗಿಗೆ ಅದರ ಪರಿವೆಯೇ ಇರಲಿಲ್ಲ. ಅವಳ ತಂದೆ ಪ್ರೀತಿಯಿಂದ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ತಮ್ಮ ಇಬ್ಬರು ಮುದ್ದಿನ ಮಕ್ಕಳಿಗೂ ಒಂದೇ ರೀತಿಯ ಸರ ಮಾಡಿಸಿಕೊಟ್ಟಿದ್ದರು. ಈ ಬಡ ತಂದೆಗೆ ನಿಮಗೆ ಕೊಡೋಕೆ ಇನ್ನೇನೂ ಇಲ್ಲ. ಈ ನಿಮ್ಮಿಬ್ರಿಗೂ ಪ್ರೀತಿಯಿಂದ ಈ ಸರವನ್ನ ಕೊಡ್ತೀನಿ. ಇಬ್ರೂ ಈ ಸರವನ್ನ ಯಾವ ಕಾರಣಕ್ಕೂ ಕಳ್ಕೋಬೇಡಿ ಎಂದಿದ್ದರಲ್ಲ, ಆ ಸರ ತನ್ನ ಬಳಿ ಇದ್ದಷ್ಟು ಸಮಯ ಅದು ಶ್ರೀರಕ್ಷೆಯಂತೆ, ತಂದೆಯೇ ತನ್ನ ಜೊತೆಗೆ ಇದ್ದು ತನ್ನನ್ನು ಕಾಪಾಡುವಂತೆ ಎಂದಂದುಕೊಂಡಿದ್ದರು ಇಬ್ಬರು ಮಕ್ಕಳು. ಆದರೀಗ ಚಿಕಿತ್ಸಾ ತನಗರಿವಿಲ್ಲದೆ ಅದನ್ನು ಕಳೆದುಕೊಳ್ಳುತ್ತಿದ್ದಾಳೆ. ಈಗ ಅತ್ತಿತ್ತ ಓಡಾಡುತ್ತಿದ್ದ ಕೆಲ ಜನರು ಕುತೂಹಲಕ್ಕಾಗಿ ಬಂದು ನೋಡುತ್ತಿದ್ದರೆ, ಸರ್ ತುಂಬಾ ಬ್ಲೀಡಿಂಗ್ ಆಗ್ತಿದೆ, ಯಾರಾದರೂ ಹೆಲ್ಪ್ ಮಾಡಿ, ಪೊಲೀಸ್ ಕೇಸ್ ಆಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಾಕ್ಷಿ ಹೇಳ್ಬೇಕು ಅಂತ ಭಯಪಡುವ ಅವಶ್ಯಕತೆ ಇಲ್ಲ, ಆ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ನೀವು ನಂಗೆ ಸಹಾಯ ಮಾಡಿದ್ರೆ ಅಷ್ಟೇ ಸಾಕು, ಒಂದು ಜೀವವನ್ನ ಉಳಿಸಿದ ಪುಣ್ಯ ನಿಮ್ಮದಾಗುತ್ತೆ ಮಾನವೀಯತೆಯ ದೃಷ್ಟಿಯಿಂದ ಕಳಕಳಿಯಿಂದ ಅಲ್ಲಿದ್ದವರ ಬಳಿ ರಿಕ್ವೆಸ್ಟ್ ಮಾಡುತ್ತಿದ್ದರು. ಯಾರೂ ಸಹಾಯ ಮಾಡಲು ಮುಂದೆ ಬರುತ್ತಲೇ ಇಲ್ಲ. ಅವರಲ್ಲೊಬ್ಬ ತುಸು ವಯಸ್ಸಾದ ವ್ಯಕ್ತಿ ಹೇಳಿದರು, ನೀನಿನ್ನೂ ಚಿಕ್ಕ ಹುಡುಗಿ ಹಾಗೆ ಕಾಣಿಸ್ತೀಯ, ನಿಂಗೆ ಇದರ ಅನುಭವ ಇಲ್ಲ ಅನ್ಸುತ್ತೆ. ಒಂದ್ಕಡೆ ಪೊಲೀಸು ಕೇಸು ಅಂತ ಓಡಾಡ್ಬೇಕಾದ್ರೆ ಇನ್ನೊಂದ್ಕಡೆ ವೈರಿ ಕಡೆಯವರು ನಮ್ಮನ್ನ ಟಾರ್ಗೆಟ್ ಮಾಡ್ತಾರೆ. ನೋಡೋಕೆ ಶ್ರೀಮಂತ ಕುಲದ ಹಾಗೆ ಕಾಣ್ತಾನೆ. ವೈರತ್ವಕ್ಕೆ ಹೆಣ್ಣು, ಹೊನ್ನು, ಮಣ್ಣು ಈ ಮೂರರಲ್ಲಿ ಯಾವುದಾದರೂ ಕಾರಣ ಇರ್ಬಹುದು. ಬೇರೆಯವರಿಗೆ ಸಹಾಯ ಮಾಡಿ ನಾವು ಕಷ್ಟವನ್ನ ನಮ್ಮ ತಲೆ ಮೇಲೆ ಎಳ್ಕೊಳ್ಳುವ ಉಸಾಬರಿ ನಮ್ಗ್ಯಾಕೆ? ಬೇಡಮ್ಮ ಬೇಡ. ನಂಗೂ ನಿನ್ನ ಹಾಗಿರೋ ಒಬ್ಬಳು ಮಗಳಿದ್ದಾಳೆ. ಹಿರಿಯನಾಗಿ ನಿಂಗೂ ಒಂದು ಬುದ್ಧಿವಾದ ಹೇಳ್ತೀನಿ. ರಾತ್ರಿ ತುಂಬಾ ಲೇಟಾಗಿದೆ. ನಿಮ್ಮ ಅಪ್ಪ ಅಮ್ಮ ಮನೆಯಲ್ಲಿ ಕಾಯ್ತಾ ಇರ್ಬಹುದು. ನೀನು ಇಲ್ಲಿಂದ ರೈಟ್ ಹೇಳು. ಆಯಸ್ಸು ಇದ್ರೆ ಆ ವ್ಯಕ್ತಿ ಬದುಕ್ಕೊಳ್ತಾನೆ. ಇಲ್ಲ ಅಂದ್ರೆ ಆ ಭಗವಂತನ ಇಚ್ಛೆ.
ಏನಿದೆಯೋ ಹಾಗೇ ಆಗುತ್ತೆ ಎಂದು ಹೇಳಿದರು ಆ ವ್ಯಕ್ತಿ. ಸರ್, ಒಂದು ವೇಳೆ ನಿಮ್ಮ ಮನೆಯವರು ಯಾರಾದರೂ ಈ ಪರಿಸ್ಥಿತಿಯಲ್ಲಿ ಇದ್ರೆ ನೀವು ಬಿಟ್ಟು ಹೋಗ್ತೀರಾ? ಇಲ್ಲ ತಾನೇ? ಯಾರಿಗೂ ಅಂಜೋ ಹುಡುಗಿನೇ ಅಲ್ಲ ನಾನು. ನಾನು ಯಾವತ್ತೂ ನಾಳೆ ಬಗ್ಗೆ ಯೋಚನೆ ಮಾಡಲ್ಲ. ಇವತ್ತು ಈ ಕ್ಷಣ ನನ್ನಿಂದ ಯಾರಿಗೆ ಏನು ಸಹಾಯ ಮಾಡ್ಬೇಕೋ ಅದನ್ನ ಮಾಡೇ ಮಾಡ್ತೀನಿ. ಸಮಯ ವೇಸ್ಟ್ ಮಾಡದೆ ತಕ್ಷಣವೇ ಅವನಿಗೆ ವೈದ್ಯಕೀಯ ಸೌಲಭ್ಯ ಕೊಡಿಸಬೇಕು ಎಂದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದಳು. ಇನ್ನು 10 ಮಿನಿಟ್ಸಲ್ಲಿ ಬರ್ತೀವಿ ಮೇಡಮ್ ಎಂಬ ಉತ್ತರ ಕೇಳಿದ ಬಳಿಕ ಅವಳಿಗೆ ತುಸು ನೆಮ್ಮದಿಯಾಗಿದ್ದು. ಆಗ ಅವನಿಗೆ ಪ್ರಜ್ಞೆಯಿತ್ತು. ಕಣ್ಣು ಬಿಟ್ಟಿದ್ದ ಈಗ. ಅವನನ್ನು ಮಾತಾಡಿಸುವ ಉದ್ದೇಶದಿಂದ ಅವನ ಹೆಸರು ತಿಳಿಯಬೇಕಾಗಿತ್ತು. ಮನೆಯವರಿಗೆ ವಿಷಯ ತಿಳಿಸಬೇಕಲ್ಲ. ಅವನ ಬಳಿ ಬಾಗಿ, "ಏ ಜೆಂಟಲ್ಮನ್, are you okay? ನಿಮ್ಮ ಹೆಸರೇನು? ಅದ್ಯಾರೋ ನಿಮ್ಮ ವೈರಿ ಯಾಕಾಗಿ ನಿಮಗೆ ಚುಚ್ಚಿದ್ರು?" ಆತಂಕದಿಂದ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದವಳನ್ನೇ ಆ ನೋವಿನ ನಡುವೆಯೂ ಒಂದು ಕ್ಷಣ ಕಣ್ಣುರೆಪ್ಪೆ ಮಿಟುಕಿಸದೆ ನೋಡತೊಡಗಿದನು ಆ ವ್ಯಕ್ತಿ. ಅವನ ಕಣ್ಣಲ್ಲಿ ಅಪಾರವಾದ ನೋವು ಕಾಣಿಸಿತು. ಅವನ ಉಡುಗೆ ತೊಡುಗೆಯನ್ನು ಕಂಡರೆ ಶ್ರೀಮಂತನಂತೆ ಕಾಣುತ್ತಿದ್ದಾನೆ. ನೀಟಾಗಿ ಇಸ್ತ್ರಿ ತೀಡಿಕೊಂಡು ಡ್ರೆಸ್ ಮಾಡಿಕೊಂಡಿದ್ದಾನೆ. ಕಪ್ಪಗಿನ ಗುಂಗುರು ಕೂದಲು, ನೀಟಾಗಿ ಟ್ರಿಮ್ ಮಾಡಿದ ಗಡ್ಡ, ಆ ಆರೋಗ್ಯ ಸೂಸುವ ಕಪ್ಪು ಕಣ್ಣುಗಳು, ಎತ್ತರಕ್ಕೆ ತಕ್ಕನಾದ ಮೈಕಟ್ಟು ಅವರನ್ನು ನೋಡಿದರೆ ಶ್ರೀಮಂತ ಮಾತ್ರವಲ್ಲ ತುಂಬಾ ಸುಂದರವಾದ ಯುವಕ ಎಂದು ಮೊದಲ ನೋಟಕ್ಕೆ ಯಾವ ಹುಡುಗಿಯಾದರೂ ಇಷ್ಟಪಡುವಂತಹ ಗಂಡು. ಆದರೆ ಅವಳಿಗೆ ಅದರತ್ತ ಗಮನವಿಲ್ಲ. ಹಲೋ, ನಿಮ್ಮನ್ನೇ ಕೇಳ್ತಾ ಇರೋದು, ಹುಷಾರಾಗಿದ್ದೀರಾ? ಅವನ ಮುಖದ ಮೇಲೆ ಕೈಯಾಡಿಸಿ ಎಚ್ಚರಿಸಿದಳು. ನೋವಿನಿಂದ ಮುಲುಗುಡುತ್ತಿದ್ದವನು ಕಷ್ಟಪಟ್ಟು ತನ್ನ ಸೆಲ್ ಫೋನ್ ತೆಗೆದು ಅವಳಿಗೆ ಕೊಡುವ ಉದ್ದೇಶದಿಂದ ಕೈ ನೀಡಿದ್ದ. ಅವನ ಮುಖದಲ್ಲಿ ಅಸಾಧ್ಯವಾದ ನೋವು ಕಾಣಿಸಿತು. ಮಾತಾಡಲು ಪ್ರಯತ್ನ ಪಡುತ್ತಿದ್ದಂತೆಯೇ ಪ್ರಜ್ಞೆ ಕಳೆದುಕೊಂಡ ಆ ಯುವಕ. ಮತ್ತೆ 2 ನಿಮಿಷಕ್ಕೆ ಆಂಬ್ಯುಲೆನ್ಸ್ನ ಸೌಂಡು ಕೇಳಿಸಿತು. ಅವನನ್ನು ಹಾಸ್ಪಿಟಲ್ಗೆ ಸಾಗಿಸಿದಳು. ತನ್ನ ಗಾಡಿಯಲ್ಲಿ ಆಂಬ್ಯುಲೆನ್ಸನ್ನು ಹಿಂಬಾಲಿಸಿಕೊಂಡು ಹೊರಟಿದ್ದಳು ಚಿಕಿತ್ಸಾ.
ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. Thank you for watching.